ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಏನ್ ಮಾರ ಇವ್ ನಮ್ಮನ್ನ ಹುಡ್ಕುದ ರಗಡ ಆತ. ಇವ್ ಮಾಸ್ತರ್ ಆದ, ನಾ ಗೋಂಡಿ ಕೆಲ್ಸಕ್ಕೆ ಆದ್ನಿ, ಹಿಂಗ ಆತ್ ನಮ್ಮ ಬಾಳೆ. ಆ ಮಗ ಮಾಸ್ತರ ಹಳ್ಳಿ ಬಿಟ್ಟು ಬಂದಿಲ್ಲಿ ಮಾಸ್ತರ್ ಆಗಿ ಇಂಥ ಪಾರ್ಕ್ ದೊಡ್ಡಾಡ್ತಾನ ನಮ್ಮ ಮಗ ಇವ. ಆತು, ಇವನೇನ ತಂದೆ ತಾಯಿನ ಮೇಟಿಗೆ ಹಚ್ಚುವಂಕ ಆತತ್ ಮಾಡ್ಕೊಂಡ್ ಹಿಂತಿ ಕ ಅಟ್ ಕರ್ಕೊಂಡ್ ಹೋಗಿ ಬಿಡ್ತಾನೇನ ಕೈ ಹಿಡ್ಕೊಂಡ. ಇಂಥವ್ರು ಭಾಳ ಮಂದಿ ನೋಡಿದ ನಾನು ಗೋಂಡಿ ಕೆಲ್ಸಕ್ಕೆ ಐತಿ ಮಗ ಮಾಸ್ತರ್ ಆಗಿ ನಮ್ಮ ಮನಿ ಮೇರಿ ಆತಾನ ಇಲ್ಲಿ. ಈ ಪಾರ್ಕ್ ನಾ ಯಾವಂದೋ ಗಾಡಿ ತಗೊಂಡ್ ನಾ ಪೆಟ್ರೋಲ್ ಹಾಕೊಂಡ್ ಬ್ಯಾಡ ತಗೋ ಸುದ್ದಿ, ಅವ್ನ ಗಾಡಿ ಅವ್ನ್ ಕೊಡ್ತಾನ. ಇವನ್ ಬ್ಯಾನ್ ಐತಿ ಬನ್ನಿ ಅಂದ್ರ ನಾ ಹಾಳಾಗಿ ಹತ್ತಿ ಬೆತ್ತಕ್ಕೊನು. ಇವ್ನು ಹುಡ್ಕ್ಯಾಡ್ತಾನ, ಇನ್ನಟ್ಟ ಸಿಕ್ಕರ್ ಸಿಗ್ತಾನೋ, ಸಿಗದ್ರ ಹೊಕ್ಕನ್ ನಾ ಮನಿಗೆ. ಇವ್ನು ಎಲ್ಲಿದಾನ ನೋಡು ನಮ್ಮ ಮಗ. ಇವ್ನು ನಿಂಬಲ್ಲಿ ಯಾರು ಬೆನ್ನ ಐತಿರ್ ನಾ ನಾಯಿ ನಾಯಿ ಹಾಕು ಇಲ್ಲೇ ಗಾಡಿ ತರ್ತಾನು. ಸರಿ ಬಿ ಹುಡ್ಕ್ಯಾಡ್ತಾನ ಅವ್ನು, ಸಿಕ್ಕರ್ ಸಿಗ್ತಾನು, ಸಿಗದ್ರ ಹೊಕ್ಕನ್ ನಾ ಇಂಥವ್ರ ಬೆನ್ನ ಹತ್ತಂಗಿಲ್ಲ.
ಈ ಎಲ್ಲದ ನೀನು ಬ ನೀ ಬಸ್ಯ ಮಂಗನ ಮಗ ಇನ್ನೂ ಬರೋದಾಗದ ಎಲ್ಲ. ಆ ಕೈಯಾಗ ಬೇರೆ ಗಾಡಿ ಇಲ್ಲ, ಒಂದು ನಡ್ಕೊಂಡ್ ಬರ್ತಾನೋ ಬಸ್ಸಿಗೆ ಬರ್ತಾನೋ. ಇದು ಒಳ್ಳೆ ಜೋಳೆ ದೋಸ್ತ್ ಕುಡಿನಪ್ಪ ನನಗ. ಅಲ್ಲ ಬ್ಯಾಡ ಅಂತ ಅನ್ನಕ್ನು ಬರಂಗಿಲ್ಲ, ಬಂದ್ ಭೇಟಿಯಾಗಂತಂದ್ರ ಈ ಪರಿ ಕಾಡ್ತಾನಿವ. ಸಂಜೆ ಆಗ ಬಂತು, ಎಲ್ಲಿ ನಿಂತಿದಾನೋ ಏನು, ಒಳ್ಳೆ ಕಾಟ ಐತಪ್ಪ. ಆಗಲಿಂದ ಫೋನ್ ಹಚ್ಚಾಕಂತ ರಿಸೀವ್ ಮಾಡಕ್ ರೆಡಿ ಇಲ್ಲ. ಏ, ಬರ್ಲಿ ಮಗ ಅವ ಏನ್ ಮಾಡಕ್ ಕುಂತಾನೋ ಏನೋ, ಯಾರಿಗೆ ಟೊಪ್ಪಿಗೆ ಹಾಕೊಂಡ್ ಗಾಡಿ ತೊಂಬರಾಕ್ ಕುಂತಾನೋ ಏನೋ, ಒಂದು ಅರ್ಥ ಆಗಂತಿಲ್ಲ. ಇನ್ನು ಕಾಲ್ ಮಾಡಕ್ ಕುಂತೀನಿ, ಪಿಕ್ಕು ಮಾಡ್ತಿಲ್ಲ ನೋಡ್, ಬಿಜಿ ಬರಂತೈತೆ. ಯಾವ ಹುಡುಗಿ ಜೊತೆಗೆ ಹಿಡ್ಕೊಂಡ್ ಕುಂತಾನೋ ಏನ್ ಮಾಡ್ಯಾನೋ ಏನು ಅರ್ಥನ ಅಂತಿಲ್ಲ. ಎಲ್ಲಾರ ಕುಂದಿರ್ಲೇನ ಕಟ್ಟಿ ಮ್ಯಾಗ ಕಾಲಿಂದ. ಈ ಮಗ ಬಸ್ಯ ನನಗ ಸರ್ ಆಗ್ಲೇ ಮಗನ, ಸರ್ ಆಗ್ಲೇ ಮಗನ ಅಂತ ಸರ್ ಮಾಡಿದ. ತಾನು ನೋಡಿದ್ರೆ ಮಸ್ತ್ ಗೌಂಡಿಯಾಗಿ ಊರೂರು ಅಡ್ಡಾಡ್ಕೊಂತ ಹೊಂಟಾನ. ಅದ ಹಾಳಾಗ್ ಹೋಗ್ಲಿ, ಜಲ್ದಿ ಬಂದ್ ಭೇಟಿ ಆಗೋದಂತಂದ್ರ ಈ ಫೇಸ್ಬುಕ್ನ್ಯಾಗ ನನ್ನ ಹುಡುಗಿ ನೋಡಿದ್ರ ವಾಟ್ಸಪ್ ಚಾಟಿಂಗ್ ಮಾಡಕೊಂತೈತಿ ಫೇಸ್ಬುಕ್ನ್ಯಾಗ. ಸ್ವಲ್ಪ ಈಕಿ ನೋಡ್ಕೊಂತ ಏನಾರ ಮೆಸೇಜ್ ಗಿಸೇಜ್ ಮಾಡ್ಬೇಕಂತಂದ್ರ ಇವನ್ ಮಾತು ಮುಗಿಸ್ ಕಳ್ಸ್ಬೇಕಂತಂದ್ರ ಈ ಒಳಗ್ ತಲಿ ಹಿಡ್ಸಿನಪ್ಪ ಇವ. ಆ ಒಂದ್ ತಾಸ ಆತ, ಯಾ ಮೂರ್ ಸಲ ಚಾ ತಂದೀಗ, ಹಾ ನಾಲ್ಕ್ ಸಲ ಚಾ ಕುಡ್ದ್ ಅಯ್ಯಪ್ಪ ಕಾಲ್ ಆತತಿ. ಹಾ ಈಕೊಬ್ಬಾಕಿ ನೋಡಿದ್ರೆ ಮಸ್ತ್ ಈಗ ಈಗ ಸಿಕ್ಕತ್ ಅನ್ನೋ ತರ ಈಕೆ ಓಪನ್ ಮೆಸೇಜ್ ಮಾಡಕ್ ಕುಂತಾಳ. ಆ ಮಂಗ್ಯನ ಮಗ ನೋಡಿದ್ರೆ ಇನ್ನೂ ಒಳಗೆ ಬರಾಕ್ ರೆಡಿ ಇಲ್ಲ. ಸೋನ ಬಾಯಾಗ ಚಲೋ ಚಲೋ ಬರ್ತಾವ, ನನಗ ಏನ ಹೇಳಬೇಕಂತ ಅರ್ಥ ಆಗಂತಿಲ್ಲ ನನಗ. ಬರ್ಲಿ ಅವ ಬಂದಂತಂದ್ರ ಒಂದ್ ಮೆಟ್ ಹಾಕಿ ಅವಂಗ ಏನ್ ಮಾಡುದಪ್ಪ ಅಂತ ಕೇಳ್ತೀನಿ.
ಈ ಮಂಗ್ಯ ನನ್ನ ಮಗನ ಹೊಟ್ಟಿ ಕೂಳಿಲ್ದ ನಾಯಿ ನನ್ನ ಮಗನ ಹುಡುಕ್ಯಾಡಿ ರಗಡ ಆತಪ್ಪ. ಏನು ಲೇಪ್ಪ ಇವು? ಏ ಇಲ್ಲಿ ಅದಿಲ್ಲ ಏನು ಒಟ್ಟ ಏನು ಓನಿಲ್ಲ ಏನು ಯಾಕಡಿಂದ ಮಾಸ್ತರ್ ಆದಿವೋ ಮಾರಯ್ಯ, ನೀವು ಹೊಟ್ಟಿಗೆ ಏನ್ ತಿಂತಿದ್ದೀವಿ ಏನು ಗೊತ್ತಿಲ್ಲ ನನಗೆ ಮಾರಯ್ಯ. ಹೋಗ ಅಲ್ಲೇ ನಮ್ನ ಎದಕ್ ಕರೆಸ್ತೀವಿ ನಾವು? ಆರಾಮ್ ಗುಂಡ್ಯಾರ ಕೈಯಾಗ ಉಸುಕ ಕಲ್ಲ ಕೊಟ್ಟು ನಾವು ಬಾಳೆ ಮಾಡತ್ತಿದ್ವು. ಏನು ಎದಕ್ ಗೊತ್ತಾಕತ್ತೀನಿ? ಹೊಟ್ಟಿಗೆ ಏನ್ ತಿಂತೀನಿ?
ಮಗನ ಬಂದ್ ನನಗ ಆವಾಜ್ ಮಾಡಿ ನಿನ್ನ ಆಗಲಿಂದ ಕುಂತೀನಿ ನಾನು. ಇದ್ರ ಮೊಬೈಲ್ ನೋಡಿದ್ರ ಹುಡುಗೊಬ್ಬ ಕಾಡ ಕುಂತಾಳ, ನಿಂದೊಬ್ಬಂದ್ ಕಾಟ ನನಗೆ ಹೆಚ್ಚಿಗೆ ಆಗೈತೆ. ಎಕ್ಸ್ಟ್ರಾ ಒಂದ್ ನನಗೆ ಮೈಮ್ಯಾ ತಗೊಂಡಿದ್ದ ಸಂಡೇ ಐತಿ ಇವತ್ತು ಬೆಟ್ಟ ಆಗ್ತಾನ ಅಂತೇಳಿ ನಾನು ಬೆಳಗ್ಗೆ ಬಂದ್ ಕುಂತೇನಿ ಇಲ್ಲಿ. ನೀ ನೋಡಿದ್ರ ಊರೆಲ್ಲ ಅಡ್ಡಾಡ್ಕೊಂಬಂದ್ ಮತ್ ನನಗ ಆವಾಜ್ ಮಾಡ್ತಿಲ್ಲ. ಟೈಮ್ ನೋಡ್ಕೊಳ್ಳಿ ನಿಂದ ಸರಿಯಾಗಿ, ಕೈಯಾಗನು ವಾಚು ಇಲ್ಲ ನಿನ್ನ ಹತ್ರ. ಕಿಸಬಾಯಿ ಊರ್ ಕಿಸಬಾಯಿ ಮತ್ ಆವಾಜ್ ಮಾಡ್ತಿಲ್ಲ.
ಏನು ಲೇ, ಎಲ್ಲಿದಿ? ಏನೇನ ಅರುಗಿಡಿದಿ ಏನದೀನಿ?
ಬೈ ಬರ್ಲಿಪ್ಪ, ಏನ್ ಬಾಳ ದಿವ್ಸ ಸಿಕ್ಕಿ ಬೇಕೊಂಡ್ ಬರ್ತಿಲ್ಲ ನೀನು.
ಅಲ್ಲೇ ಮಾಸ್ತರ್ ಆಗಿದಾರಂತೆ ನಿಮ್ಗೆ ಏನು ಅನ್ನಕ್ ಬರಂಗಿಲ್ಲ ಮಾರಾಯ.
ಮತ್ತೆ
ಸಾಲಿಗ್ ಬಂದ್ರು ಒಂಥರ, ಸಾಲಿಗ್ ಬರ್ದ್ರು ಒಂಥರ.
ಏ ದೋಸ್ತ ಹಂಗ್ಯಾಕ್ ಮಾಡ್ತೀನಿ ನಾ ದೋಸ್ತ?
ದೋಸ್ತ್, ನಿನ್ನ ಸಂಬಂಧ ಆಗಿ ನಾ ಏನೇನ್ ಮಾಡೀನಿ ಗೊತ್ತೈತಿ? ಪಾಪ ನೀನು ಕರ್ಕೊಂಡ್ ಒಂದ್ ಹುಡುಗಿ ಬಂದಿತ್ತು.
ನನಗ ನನ್ ಸಲ ಬಂದಿತ್ತು ಏನ್ ಕರ್ಕೊಂಡ್ ಬಂದಿದ್ದೆ?
ಆ ಅಲ್ಲಿ ಹಳ್ಳ ದಂಡ್ಯಾಗ ಕುಂತ ಇಬ್ರು ಕೂಡಿ ಗುಬ್ಬಿ ಗೂಡ್ ಕಟ್ತಿದ್ದು ಗೊತ್ತೈತಿ?
ಹಾ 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 ರೇಷ್ಮಾ ಎಲ್ಲಿ ಸಿಕ್ಕಲ್ಲ ಏನು ಹೋಗಕ್ಕೆ?
ಆ ರೇಷ್ಮಾ ಅನ್ನೋ ಹುಡುಗಿ ಪಾಪ ಮನ್ನಿಂದ ಜಗಳ ತಗದಳಕ್ಕೆ ತೋರ್ಸವನಟ್ಟ ಅಂತ ಮಾಸ್ತರ್ ಆಗಿದಾನು.
ಯಾಕ
ಪಾಪಕ್ಕೆ ಪರಿಸ್ಥಿತಿ ಗಂಭೀರ ಆಗೈತಿ.
ನಡಿ ಹೋಗ್ಬಿಡು ನಡಿ, ಈಗ ನಡಿ ಹೋಗುನ.
ಹಂಗಲ್ಲಿ ನೀ ಫೇಸ್ಬುಕ್ ಇನ್ಸ್ಟಾಗ್ರಾಮ ಅದ್ರಾಗ ನೋಡಿ ನೀನು ಫೋನ್ ನಂಬರ್ ತಗೊಂಡ ನಾ ಬರ್ಬೇಕೈತಿ ರಗಡ ಆತುಲ್ಲಿ.
ಹಂಗ ಕೊಟ್ಟಿಲ್ಲ ಮತ್ತ, ಕೊಟ್ಟಿಲ್ಲ ನಂಬರ್.
ಅಕ್ಕಿ ನಂಬರು ಕೊಟ್ಟಿಲ್ಲ ಪಾಪ. ಅಕ್ಕಿ ಬಡವ್ರಲ್ಲಿ ನೀವು ಬಡವ್ರಿಗೆ ಮೋಸ ಮಾಡಿ ನೀ ಶ್ರೀ ಮಗ ಮಾಸ್ತರ್ ಆಗಿರ್ಲಿ.
ಹಂಗ ಏ ಹಂಗ್ಯಾಕ ದೋಸ್ತ, ಹಂಗ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ನೀನು.
ಹ್ಮ್ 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 ಇಂತ ದಗದ ಬಿಡ್ರಿ. ಏನ್ ಆಸ್ತಿ ಅಂತಸ್ತು ಅಂದ್ರೆ ಅದೇನ್ ಬರ್ತೈತಿ ಹೊಕ್ಕತಿ.
ಮತ್ತೆ ಏ ಅಂತ ಏನ್ ದೋಸ್ತ, ನಿನ್ ಸಲುವಾಗಿ ನಾ ಬೆಳಗಿಂದ ಕಾದನಿಲ್ಲ ಅಲ್ಲಿ.
ಪ್ರೀತಿ ವಿಶ್ವಾಸ ನನ್ ಸಂಬಂಧ ಕಾದ್ದಿ ಪಾಪ ಅಂತವ್ರದ್ ಹೇಳಲ್ಲ ಪಾಪ ಮಣ್ಣಿಂದ ಹುಡ್ಕಾಡತಾರ ನಿನ್ನಕ್ಕಿ.
ಹ್ಮ್ ಅದೆಲ್ಲ ಬಿಟ್ಟು ಹಾಕಿ ನೀನೀಗ.
ಹ್ಮ್ ಹ್ಮ್ ಹ್ಮ್
ಆ ಮತ್ತ ಎಲ್ಲಿಗೆ ಎಲ್ಲಿ ಬಂತು ಈಕೇನ್ ಲೇಪ ನಂಗೆ ಆಗಲಿಂದ ಕಾಡಾಕ್ ಕುಂತಾಳಕಿ ಕೊಬ್ಬಕ್ಕಿ ಮರ ನಿಂದೊಂದು ಫೇಸ್ಬುಕ್ನ.
ಆತ್ ಬಿಡ್. ನೀವು ಇದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಬೆನ್ನತ್ತಿದ್ದೇನ ಉದ್ದಾರ ಬಾಳ ಆಗಿದಾರ ಅದ್ರಿಂದ ಅದಕ್ಕೆ ಏನೆಲ್ಲ.
ಏ ಇಲ್ಲ ದೋಸ್ತ, ಒಬ್ಬಕ್ಕೆ ಮತ್ತೆ ಯಾರಿಲ್ಲಪ್ಪ ನೋಡಿಲ್ಲ ಒಂದೈತಿ, ಮತ್ತೆ ಯಾರಿಲ್ಲ.
ಹ್ಮ್ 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 ಮತ್ತೆ ಯಾರ್ದಾರ ನೋಡಲ್ಲ.
ಹ್ಮ್ ಇಲ್ಲ ಇಲ್ಲ ಮತ್ತೆ ಯಾರಿಲ್ಲ.
ಮತ್ತೆ ಏನೇನಂತ ಹಾಕಿ ಮತ್ತ ಅದನ್ನ ಹೇಳ.
ಏನ್ ಹಾಕಿದಾಗ ಏನಿಲ್ಲ, ಹಂಗೆ ಸುಮ್ಮನೆ ಹಂಗೆ ಚಾಟಿಂಗ್ ಗೀಟಿಂಗ್ ಮಾಡಿರ್ತೇನ, ಮತ್ತೇನ್ ಮಾಡಂಗಿಲ್ಲ.
ಹ್ಮ್ ಅಲ್ಲಿ ಚಾಟಿಂಗ್ ಮಾಡ್ತಿರ್ತೀಯ ಮತ್ತೆ ಏನಾರ ಪಾಪ ಮತ್ತೆ ಭೇಟಿ ಆಗ್ಬೇಕು ಚಾಟಿಂಗ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ಮೊದಲ ಏನ್ ಅನ್ನೋದು ಕೆಲ್ಸ ಮುಗಿಸ್ಕೊಂಡ್ ಮುಂದಿನ ಕೆಲ್ಸ.
ಹೊಲಸಂದ್ರ ಏನದ?
ಮತ್ತೆ ಅದನ್ನೇ ಸುಳ್ಳ ವೇಸ್ಟ್ ಎದಕ್ ಮಾಡ್ತಿ?
ಏನ್ ಮಾಡ್ಲಿ ವೇಸ್ಟ್ ಇದಾಗ ಚಾಟಿಂಗ್ ರಾತ್ರಿ ಎಲ್ಲ ಚಾಟಿಂಗ್ ಮಾಡ್ತೀನಿ ಅಷ್ಟಪ್ಪ. ಬಾ ಬಗನ ಕುಂದ್ರ ಬಾಯಲ್ಲಿ, ಬೇರೆ ಕಡೆ ಹೋಗೋಣ ಬಾ. ನಿಂದ ಬಾಯಿ ಬೊಂಬಾಯಿ ಆಗೈತದ, ಹದಗೆಟ್ಟಿ ನೀನ. ದೂರ ತೆರೆಯರು ಕುಂತು ಮಾತಾಡೋಣ ಬಾ ನಾವು. ಇಲ್ಲಿ ಕುಂದ್ರದ್ ಬೇಡ, ಇಲ್ಲಿ ಇಲ್ಲಿ ಮಂದಿ ಮನುಷ್ಯರು ಇರ್ತಾರ.
ಏನು ಲೇ, ಎಲ್ಲೆಲ್ಲಿ ಕರ್ಕೊಂಡ್ ಹೊಂಟಿ ಏನೇನಪ್ಪ ನೀನ್ ನಿಮ್ ಬಾಲಿ ಬ್ಯಾನ್ ಐತಿ.
ಬಾ ಬಾ ನಿನ್ನ ಕರ್ ಬಾ ಬಾ ಅಲ್ಲಿ ಹೋಗೋಣ ಬಾ ನಿನಗ. ಯಾಕ ಹೆಂಗ ದೋಸ್ತ ಜಗ?
ಜಗ ಪಕ್ಕಾ ತಂದಿಲ್ಲ. ನಾಳೆ ನಿಮ್ ಡಿಸ್ಟಿಕ್ ಹಾಸ್ಪಿಟ್ಲಾಗ ಅಡ್ಮಿಟ್ ಮಗನ ನನಗ್ ಗೊತ್ತಾತದ.
ನಮ್ಮ ಹಾಸ್ಪಿಟ್ಲ್ ಯಾಕೆ ಬರ್ತೀವೋ ನೀನ? ನೀ ರಾಜ ಮನುಷ್ಯ ನೀನ.
ಹ್ಮ್ ರಾಜ ಮನುಷ್ಯ ಅಲ್ಲಿ ಗೊಂಡಿ ಕೆಲ್ಸಕ್ಕ ಹೋಗಿಬೇಕು.
ಮತ್ತ ಅಲ್ಲಿ ಯಾಕೆ ಬೇಡ ಅಂದ್ರಲ್ಲಿ
ನಾವು ನಿನ್ನಂಗ ಪೆನ್ನ ಹಾಳಿ ಹಿಡ್ಕೊಂಡ್ ಪಾಠ ಹೇಳ್ದಂಗ ಅಲ್ಲವ ನನ್ನ ಪಾಳೆ. ನಂದೆಲ್ಲ ನಾಳೆ ಬೆಳಗ್ಗೆ ಎದ್ದು ಹೋಗ್ಬೇಕ್ ನಾ. ಮಂದಿದ್ ಗಾಡಿ ತಂದಲ್ಲಿ ಅವಂದ ಪೆಟ್ರೋಲ್ ಅವಂದ ಎಲ್ಲಾ ಬೂಟ್ ಅರಿವು ಹಂಗ್ ಬಡಿತಾನ. ಹ್ಞೂ, ಅವಂದೇನ್ ಐತಿದೆ
ನೀ ಎಂದ ನೀ ಎಂದ ಗಾಡಿ ಸ್ವಂತ ಗಾಡಿ ಅಡ್ಡಾಡಿ ಮಂದಿ ಗಾಡಿ ತಗೊಂಡ್ ತಗೊಂಡ್ ಮೂರ್ ಮೂರ್ ಮಾಡಿ ಮಲ.
ನಿಮ್ಮಂಗೆಲ್ಲ ಅಡ್ಡಾಡ್ಬೇಕಪ್ಪ ನಾ. ಐವತ್ ಸಾವಿರ ಗಂಟೆ ಪೇಮೆಂಟ್ ಇಲ್ಲಪ್ಪ.
ಹ್ಮ್ ಅದೆಲ್ಲ ಬಿಡು. ನಿನಗ ಅಲ್ಲಿ ಎದಕ್ಕ ಕರೀದಿಲ್ಲ ಅಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಅಡ್ಡಾಡ್ತಿರ್ತಾರಪ್ಪ.
ಹ್ಮ್ ಹ್ಮ್
ನಿಂದ ಬಾಯ್ ಬೊಂಬಾಯಿ ಆ ಮಂತೆ ಹೇಳಿದ್ನೆಲ್ಲ ತಿಳ್ಕೊಂಡ್ ನಾನು.
ಹಂಗಿಲ್ಲಿ ಹೆಣ್ಮಕ್ಳು ಚಲೋ ಇರ್ತಾವಲ್ಲಿ ಅವ.
ಅವಳು ಅವಳು ಇಕ್ಕೊಬ್ಬಾಕಿ ನೋಡು ವಾಟ್ಸಪ್ ನೋಡಿ ಹಾ ಮೆಸೇಜ್ ಮಾಡಂತ.
ಆತ್ ತೋಲಿ, ಮಾಸ್ತರ್ಕಿ ಕಳಿತಾಳ ಆಕಿ, ನನಗ್ ಗೊತ್ತಾತ.
ಏ ಹಂಗಿಲ್ಲೋಕೆ ಮತ್ತ
ಹಾ, ಅಲ್ಲ ಕಲಿತಾ ಅನ್ಲಿಲ್ಲ, ಇನ್ನೊಂದು ಡಬಲ್ ಮಾಸ್ತರ್ಕಿ ಹಸ್ತಾಳ, ಡಿಗ್ರಿ ಹಸ್ತಾಳ ಅಂತ ಇನ್ನ ನಮಗೂ ವಿದ್ಯಾವಂತರಲ್ಲ, ಅವಿದ್ಯಾವಂತರು ನಮಗ್ ಗೊತ್ತಾಗೋದಿಲ್ಲ.
ದೇವ್ ಹ್ಮ್ ಹ್ಮ್
ಅಟ್ಟ ನಿಂಬಲ್ಲಿ ಐದನೇತೆ ಆರನೇತೆ ಕಲ್ತಾವ್ರ ನಾವು.
ಇದು ಕಾಲ್ ಬಂತ ಮಾತಾಡಕ.
ಹ್ಮ್
ಹಲೋ ಬೇಬಿ, ಹಾ ಏ ನಮ್ಮ ದೋಸ್ತ್ ಬಿಟ್ಟಾಗೇನ ಭಾಳ ಮ್ಯಾಗ ಕುಡಿದಾನ, ಸ್ವಲ್ಪ ಬಿಸಿ ಇದೀನಿ. ಅದಕ್ಕೆ ವಾಟ್ಸಪ್ ನಿನಗೆ ಆನ್ ಮಾಡಿ ಇಟ್ಕೊಂಡು ನೀನು ಮೆಸೇಜ್ ಮಾಡಿ ನೋಡಿದೆ ನನ್ನ, ಆದ್ರೆ ಸ್ವಲ್ಪ ಬಿಸಿ ಇದೀನಿ, ಅದಕ್ಕೆ ರಿಪ್ಲೈ ಮಾಡಂಗಿಲ್ಲ, ಆಮೇಲೆ ಮಾಡ್ತೀನಿ.
ಮಾಡ ಮನಿ ಹೊಲ ಎಲ್ಲ ಮಾರಿ ಹಳ್ಳ್ಯಾಂದೆಲ್ಲ.
ಲೇ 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 ಆಕೆ ಹಂಗಿಲ್ಲ ಏಕಿ. ಹಲೋ ಇಲ್ಲ ಬೇಬಿ, ಆಮೇಲೆ ಮಾಡ್ತೇನೆ, ದೋಸ್ತ್ ಕುಡಿದಾನ. ಹಾ
ಮತ್ತ ಆಕಿಗೆ ಎಂಟ ಏನ್ರ ಕೊಡ್ತಿ ಇಲ್ಲ?
ಛೇ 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 ಕಡ ಕೂತೀನಿ. ಹಲೋ ಆಮ್ಯಾಗ ಹಚ್ತೇನ ದೋಸ್ತ, ಆಕೆ ಹಂಗಿಲ್ವ ಮತ್ತೆ.
ಹಂಗಿಲ್ಲ ಅಂದ ಎಲ್ಲಾರು ಸರ್ವನಾಶ ಆಗಿದಾರ ಈ ಜಗತ್ತೊಳಗ, ನಿನಗ ಇನ್ನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಮತ್ತ ಏನೇನ್ ಪಾಪ ಏನಾರ ಕೇರ್ ಕೊಡ್ತೀವಿ ಇಲ್ಲ ಆಕಿಗ?
ಏನ್ ಕೊಡ್ಬೇಕು ಅಕ್ಕಿಗೆ?
ಹ್ಮ್ ಮತ್ ಫೇಸ್ಬುಕ್ನಾಗ ಏನೋ ಮೆಸೇಜ್ ಕಳ್ಸಿದ ಅಲ್ಲಿ ಹತ್ತು ಸಾವಿರ ಕಳ್ಸಂತ, ಅದ್ನು ನೋಡುದಿಲ್ಲ.
ಏನ್ ಕೊಡ್ಬೇಕು? ಯಾವ್ದು ಅದು
ನೋಡು ನೀಟ
ಅದು ಮೆಸೇಜ್ ನೀ ಬೈತಿ ಅಂತೇಳಿ ತೆಗ್ದಿಲ್ಲ ನಾ ಅದನ್ನ. ಆಯ್ತು,
ಮಗನ, ಪಾಪ ಕಷ್ಟದಾಗ ಅದ ಅಲ್ವ ನೀನ್. ಏನು ದೋಸ್ತ ಮತ್ತೇನ ಏನ ನಾನ್ ಜೀವನ ಏನ್ ಮಾಡಿ, ನಿಮ್ ಟೀಚರ್ ಜೀವನ ಆರಾಮ ಐತ್ ಬಿಡಪ್ಪ.
ನಿಂದ ಹೇಳಲಿ ಹೆಂಗೈತಿ? ನಮ್ದೇನಪ್ಪಾ ಟೀಚರ್ ಜೀವನ ಏನ್ ಆರಾಮೈತ್ಲೇಪ್ಪ.
ಪೆನ್ ಹಾಳಿ ತಗೊಂಡೆಲ್ಲಾ ಪೇಡು ಎಲ್ಲಾ ಹೇಳ್ತಿ, ಹೋಗಿ ಮಕ್ಕಳಿಗೆ ಶಿಕ್ಷಣ ಹೇಳ್ತಿ. ನಿಂದ ದೇವ್ರು ಒಂದ್ ನಾಲ್ಕ್ ಮಂದಿಗೆ ವಿದ್ಯಾ ವಿದ್ಯೆ ಕೊಡ್ತಿ. ನಮ್ದ್ ಹಂಗಲ್ಲಪ್ಪ.
ಅದು ನೀನು ಅದ್ರ ಏನು ಗುಳ ಮಾಡ್ತಗೋ. ಈ ಹುಚ್ಚು ಹುಚ್ಚು ಹುಡುಗರು ಅದಾರಪ್ಪ, ನಾ ಏನೋ ಹೇಳಿರ್ತೀನಿ, ಏನೋ ಮಾತ್ ಏನೋ ಕೇಳಿಸ್ಕೊಂತಾವು.
ಹ್ಮ್
ಹೊಳ್ಳಿ ಕೇ ಇದ ಹೇಳಿರ್ತೀನಿ, ಹೇಳ ಕೇಳಿದ್ರೆ ಹೋಗಿ ಹೇಳಿದ್ರೆ
ಶಿಕ್ಷಕ ಅಂದ್ರ ಗುರು, ಗುರು ಅಂದ್ರ ಜಗತ್ತ ಜ್ಯೋತಿ ಬೆಳಗಾವ್. ಆ ಭಾಗ್ಯ ನಿನಗ್ ಸಿಗತೈತಿ, ನಮಗೇನ್ ಸಿಕ್ಕಿಲ್ಲ.
ಅಲ್ಲ. ಹ್ಮ್
ನಮ್ದೇನಪ್ಪಾ, ಊರಾಗ ಮನಿ ಕಟ್ಟೋದು, ಮನಿ ಕೇಳೋದು.
ಹಾ ಹೌದಾ. ಆ ಗೌಂಡಿ ಮತ್ ಗೌಂಡಿ ಸೆಟ್ ಅದ ಬಿಟ್ಟಿಲ್ಲ ನೀನ್, ಹೆಂಗ್ ಕೆಲಸ,
ನಾನ್ ಡ್ಯೂಟಿ ಏನ್ ಮಾಡ್ತಿ ಬಿಡಲಿ, ಏನ್ ಮಾಡ್ತಿ ಅಂತ ತಗೊಂಡ ಈ
ಹೆಂಗ್ ಡ್ಯೂಟಿ ನಿಂದದ? ಟೈಮಿಂಗ್ ಏನು ನಿಂದ? ಎಲ್ಲಿ ಹೆಂಗ್ ಕೆಲಸ?
ಏಳುದು ಹತ್ತುವರೆಗೆ ಆತನಪ್ಪ ನಾ.
ಹತ್ತೂರಿಗೆ ಹೇಳ್ತಿ?
ಹ್ಮ್ ಬಾಳ ದೌಡ್ ಅಂದ್ರ ಹತ್ತುವರಿ ಹನ್ನೊಂದು.
ಹತ್ತೂರಿ ಹತ್ತೂರಿ ಅನ್ನೊಂದ ಬಾರಿ ಬಿಡಪ್ಪ ನೀನ್.
ಹ್ಮ್
ಮತ್ ಮುಂದ ಕೆಲ್ಸಕ್ಕೆ ಹೋಗುದ?
ಮುಂದ ಮಿಸ್ತ್ರಿ ಬರ್ತಾನ, ಹಾ ಒಂಬತ್ತು ಗಂಟೆಗೆ ಬಂದು ಕುಂತಿರ್ತಾನ.
ಹಾ ನಿನ್ಗೆ ಎಬ್ಸಾಕ
ಹ್ಮ್ ಹನ್ನೊಂದು ಗಂಟೆಕ ಹಲ್ ತಿಕ್ತಾನ, ಬೇವಿನ ತಪ್ಲ ತಗೊಂಡ್.
ಏನಪ್ಪ ಹನ್ನೊಂದು ಗಂಟೆಗೆ ಹಲ್ ತಿಕ್ತೀಯ ನೀನು?
ಅದು ಬೇವಿನ ತಪ್ಲ ತಗೋತಾನ ಲೇನ, ಹಲ್ ನೋಡ ಹಂಗ ಆ
ಹಾ ಹ್ಮ್ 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 ಪೂರ ಕೆಂಪಾಗ್ಯಾವ ನೋಡು. ಹ್ಮ್ ಹೇಳ, ಮತ್ತು ಕೆಲ್ಸಕ್ಕೆ ಹೋಗಿ
ಹ್ಮ್ ಆರೋಗ್ಯವಂತರು. ಆಮೇಲೆ ಅವ್ ನಿಂಬಲ್ಲಿ ಚಡ್ಡಿ ಪಡ್ಡಿ ಹಾಕೋಬೇಕಲ್ಲ.
ಅವನ ಬಲ್ಲಿ ಯಾಕ ಅಲ್ಲೋ
ಹ್ಮ್ ಹ್ಮ್ ಅಂದ್ರ ಅವ್ನ್ ನಿಂದಿರ್ತಾನ ಮತ್ತ ಒಳಗ್ ಬಂದ ನೋಡಪ್ಪ ಹಿಂಗ್ ಚಡ್ಡಿ ಹಾಕೋತಾನ ಅಂತ ಹೇಳ್ತಿರ್ತಾನ.
ಶೀ
ಮತ್ ನೀ ಚಡ್ಡಿ ದೋಸ್ತ ಬಿಟ್ಟು ಬಂದಿಲ್ಲಿ, ಮತ್ ಅವನಾರ ಚಡ್ಡಿ ದೋಸ್ತನ್ ಮಾಡ್ಕೋಬೇಕು ಬೇಡ.
ಮಿಸ್ತ್ರಿ ಚಡ್ಡಿ ದೋಸ್ತ.
ಮತ್ ನೀನು ನಾನು ಒಂದ ಕಾಲ ಚಡ್ಡಿ ಹಾಕೊಂಡ್ ಅಡ್ಡಾಡ್ತಿದ್ದಿಲ್ವ? ಆ ರೇಷ್ಮೆ ಹಿಂದ್ ಹಿತ್ತಲ ಬಂದ್ ನಿಂಗ್ ಕರಿತೇಳು,
ಏ ಯಾಕೆ ಹೊಳ ಬಳ ಹೊಳ ಬಳ ರೇಷ್ಮೆ ಹೆಸರು ತೊಗೊಳಂತೀನಿ ನೀನ ಹೋತ ಮುಗ್ದ ಮರ ದೋಸ್ತ ಮರೆ ತೆಗಿಬೇಡ ನೀನ್.
ಆ ಬಂದ್ ಕರಿತೇಳಿ ನಿನ್ನ. ಆಕಿ ಹಿತ್ತಲ ಬಾಗಿಲ ಕರಿತೇಳ, ಇಬ್ಬರು ನಡುವ ನಾ ಸಾಯ್ತ್ನಿಲ್ವ?
ಆಗಿದ ಹಳೆ ಸಣ್ಣವ್ರದಾಗ ಒಂದದ ಸಣ್ಣ
ಹ್ಮ್ ಹ್ಮ್ ಆಮ ಸಣ್ಣಾಗಿದ್ದಾಗಿಂದ ಮತ್ ನೀ ಕೇಳಾತನ.
ಈಗ ಹೇಳಂತ ಇದನ್ನ ಸಣ್ಣವ್ರದಾಗ ಬೇರೆ ಈಗಿದ್ದದ್ ಬೇರೆ.
ಹ್ಮ್
ಈಗ ಅಂದಿದ್ರಪ್ಪ ಅಂದ್ರೆ ಮಂದಿ ನಾಲ್ಕು ತೊಗೊಂಡ್ ಹೊಡಿತಾರ ನನಗ.
ಹ್ಮ್ ಅದ್ ಹೋಲ್ ಬಿಡ್ಲಿ, ಆಟ್ ಹೋಕನ ಕೆಲ್ಸಕ್ ಹೋದ್ನಿ.
ಹಾ, ಕೆಲ್ಸಕ್ಕ ಎಷ್ಟು ದಿವಕ್ಕೆ?
ಮತ್ ಮಿಸ್ತ್ರಿ ನನ್ನ ಗಾಡಿ ಮ್ಯಾಗ ಕರ್ಕೊಂಡ ಮತ್ ಹಗರ್ಕ ಒಂದ್ ಚೀಟ್ ಕೊಡಸ್ಲಿ ಅಂತ ನಾವು ಮಿಸ್ತ್ರಿಗೆ.
ಹಾ,
ಮ
ಎಲ್ಲಿ ಇದೆ ಹಿಂದೇನದ ಕೈ
ಚೀಟ್ ಅದು ಮತ್ ಇದ್ರ ನೋಡ್ತಾನ, ಮತ್ ನಾ ಇಲ್ಲೇ ಇಟ್ಕೋಬೇಕಲ್ಲ ಅದನ್ನ.
ಅಲ್ಲೇ ಇರ್ತೈತಿ ಹಿಂದ ಇಟ್ಕೊಂತಿ ಹೇಳದಂಗ ಹಿಂದಿನ ಜೋಬ್ನಾಗ ಇರ್ತೈತಿ ಅಂತ ಹೇಳ ತಿಕ್ತಿಲ್ಲ ಅದ ಕುಂಡಿ
ಹ್ಮ್ ನೀ ಹಿಂದಂದ್ರ ಕುಂಡಿ ಅಲ್ಲಲ್ಲಿ ಸೈಡ್ ಜೇಬ್ ಇರ್ತೈತಲ್ಲ ಅದ.
ಹೇಳಲ್ಲ ಬಾಯ್ ಬಿಟ್ಟ ತಿಕ್ತಿಲ್ಲ ಅದು ಗರ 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 ಹೊಲಸ.
ಹ್ಮ್ ಬಾಯಿ ಬಿಟ್ಟಾಳ. ಮತ್ ನಾ ಬಾಯಿಲೆ ಹೇಳ್ತಾನ ಮತ್ತ.
ಹಾ ಹಾ ಹಾ
ಹ್ಮ್ ನಾ ಬಾಯಿಲೆ ಹೇಳತಾನ ಅಂತ ತಿಳ್ಕೊಂಡಿನ ಇಟೋ ಮಟ ನಿನಗ.
ಮತ್ತ ಆಗಲಿಂದ ಬಾಲಿಂದ ಹೇಳಾಕ್ ಕುಂತೀನಿ ನೀನು.
ನಂಗೆ ಗೊತ್ತಾಗ್ಲಿಲ್ಲ ತಗೋ.
ಒಂದ್ ಮಂಗ್ಯಾಟ ಬಿಡಬೇಡ ನೀನು.
ಹ್ಮ್ ಆಮೇಲೆ ಚೀಟ್ ಇತ್ತು ಹಂಗ.
ಹಾ ಹ್ಮ್
ಇಲ್ಲಿಲ್ಲ ಅಂದ್ರ ಅವ ಒಂದ್ ಅಂಟಿ ಅಂಗಡಿ ಕರ್ಕೊಂಡ್ ಹೊಕ್ಕಾನ. ಗುಂಗುರ್ ಗುದ್ಲಾಕಿದಾವ ಆಕಿ,
ಚಾಲೂ ಮಾಡಿ ನೋಡಿ ಜ್ವರ ಸುರಿಸಿದ್ನಿ. ಸಣ್ಣವಿದ್ದಾಗಿಂದ ರೂಢಿ ಬಿಟ್ಟಿಲ್ಲ ನೋಡಿ ನೀನು. ಯಾವ ಒಂದ್ ಅವಾಗನು ಪಾ ಮುದುಕಿಯಾರ್ ಕಂಡ್ರು ಜ್ವರ ಸುರಿಸಿದ್ದಿ, ಸಣ್ಣವಿದ್ದಾಗ ನಿನ್ ಜ್ವರ ಸುರಿಸು ಮ್ಯಾಟ್ರ.
ಗುಂಗುರ್ ಗುದ್ಲ ಏನ್ ಇಂಟ್ರೆಸ್ಟ್ ಬರ್ತಾ ಅಲ್ಲಿಪ್ಪ ಆಕಿ.
ಯಪ್ಪ ಅದು ಗೌಂಡಿ ಅಲ್ಲಿ ಆ ಆ ಮನಿ ಕಟ್ಟಾವಂದು ಏನ್ ಬಂತ ಅದನ್ನ ಹೇಳ. ಆಕಿನ ಹುಡುಗಿ ತಾಲಿ
ಹ್ಞೂ ಅಲ್ಲಿ ಕರ್ಕೊಂಡ್ ಹೊಕ್ಕಾನ ಅವ.
ಹಾ
ಕರ್ಕೊಂಡ್ ಹೋಗಿ ನನಗೆ ಒಂದ್ ಎರಡು ಸ್ಟಾರ್ ಕೊಡಿಸ್ತಾನ.
ಹಾ
ಸ್ಟಾರ್ ಕೊಡಿಸ್ತಾನ, ಒಂದ್ ನಾ ಹಾಕೋತಾನು, ಒಂದ್ ಕಿಸೆದಾಗ ಇಟ್ಕೋತಾನು.
ಹ್ಮ್ ಹ್ಮ್
ಆಕಿ ಹಿಂಬಾಲಿ ಅವ ಪಾಪ ಮಾತಾಡುವಂಗ ಮಾತಾಡ್ತಾನ. ನಾವ್ ಏನ್ ಮಾತಾಡ್ತಾನ ನಮ್ಗೇನ್ ಸಣ್ಣ ಹುಡುಗರ್ಲಿ ನಾವ, ನಮ್ಗೇನ್ ಗೊತ್ತಾಕತಿ?
ಹ್ಮ್ ಹಾ ಗೊತ್ತಾಗ್ತದೆ ಬಿಡು, ನಂಗೆ ಎಲ್ಲ ಗೊತ್ತಾಗೋದಿಲ್ಲ.
ಹ್ಮ್ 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 ಹ್ಮ್
ನೋಡಿ ನಿನ್ ಬಿಡು, ನಾನೆಲ್ಲ ನಿಮ್ ಊರಾಗ ಕೇಳಿದಿ ನಿನ್ ಬಗ್ಗೆ ನಾನು. ಅಲ್ಲ, ನೀವಿಬ್ರು ಅಲ್ಲಿ ನೀವು ಮನಿ ಕಟ್ಟಕ್ ಹೋಗ್ತಿರೋ ಅಥವಾ ನೀವು ಅಲ್ಲಿ ಅಂಟಿ ಜೊತೆ ಮಾತಾಡಕ್ ಹೋಗ್ತಿರೋ?
ಹ್ಮ್ ಮತ್ ನೆಟ್ಟಗ ಗಾಡಿ ಡ್ರರ್ ಅಂತ ಗಾಡಿ ಚಾಲೂ ಮಾಡ್ತಾನ.
ಹಾ
ಲೋನ ಗಾಡಿ ಐತ ಅವಂದ.
ಹ್ಮ್ ಈಗಿನ ಕಾಲದಾಗ ಲೋನನು ಐತಿ, ಭಾರಿ ಐತಲ್ಲ.
ಹ್ಮ್
ಮತ್ ಇಬ್ರು ಅಂದ್ರೆ ನೀವು ಹೋಗಿ ರೀಚ್ ಆಗಬೇಕಂದ್ರ ಆಯ್ತು ಬಿಡ್ರಿ ಇಲ್ಲಿ ಸೊದ್ದಾತ್ ಮಕ್ಕ ತೋರ್ಸ್ಕೊಂಡ್ ವಾಪಸ್ ಬರೋರ್ ನೀವು ಬಿಲ್ಡಿಂಗಿಗೆ.
ಹ್ಮ್ ಹನ್ನೆರಡುವರೆಗೆ ಹೊಕ್ಕೋ ಅಲ್ಲಿ.
ಹ್ಮ್ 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 ಹನ್ನೆರಡುವರೆಗೆ ಹನ್ನೆರಡುವರೆಗೆ ಮಧ್ಯಾಹ್ನ ಚ ಚ ಚ ಚ ಚ ಚ ಚ ಚ ಏ ನಮ್ಗೆ ಡ್ಯೂಟಿ ಎಲ್ಲ ಒಂಬತ್ತು ಗಂಟೆ.
ಹಂಗ ಹ್ಮ್ ಹೋಗಿ ಹ್ಮ್ ಮತ್ತೆ ನೀನು ಒಂಬತ್ತಕ್ಕೆ ಹೋಗಂತಿ. ದಿನಗೂಲಿ ನಂಬದ, ಗುತ್ತಿಗೆ ಅಲ್ಲ.
ನಮ್ದು ದಿನಗ
ದಿನಗೂಲಿ ಯಾರು ಹನ್ನೆರಡುವರೆಗೆ ಹೋಗಿ ಟಚ್ ಆಗೋದ್ರಿ.
ಹನ್ನೆರಡುವರೆಗೆ ಹೋಗಿ ಏನ್ ಮಾಡ್ತೀಪ ಕೆಲಸ?
ಹ್ಮ್ ಹಂಗ ಹೋಗಿ ಪ್ಯಾಂಟ್ ಅಂಗಿ ಕಳಿತಾನ, ಬ್ಯಾರೆ ಅಲ್ಲಿ ಹಾಕೋತಾನ.
ಹ್ಮ್ ಎಷ್ಟ್ ತಾಸದ ಕಳ್ಯಾಕ?
ಅದು ಏನ್ ಹೇಳಾಕ್ ಬರುದಿಲ್ಲ ಟೈಮ್.
ಅದನ್ನು ಕರೆ ಸೀರಿಯಲ್ ತರ ಸ್ಲೋ ಕಳ್ಕೋತ ಒಂದ್ ಎಪಿಸೋಡ್ ಮಾಡ್ಬಿಡ್ತೀನಿ ಅದಾಗ.
ಆಮ್ಯಾಲ ಒಂದ್ ಹತ್ತು ಬಿಟ್ಟು
ಹಾ ಆಯ್ತು.
ಹ್ಮ್ ಮುಂದ್ ಏನ್ ಮಾಡಿಬಿಡ್ತೀನಿ, ಒಂದ್ ಎರಡ್ ಬುಟ್ ಉಸ್ಕ ಹಾಕ್ತಾನ,
ಹ್ಮ್ ಹ್ಮ್
ಮತ್ತ ಒಂದ್ ಐ ಮೂವತ್ ಬುಟ್ ಉಸ್ಕಿ ಈಚೆ ಕಡೆ ಹಾಕ್ತಾನ.
ಹ್ಮ್
ಒಂದ್ ಎರಡ್ ಚೀಲ ಸಿಮೆಂಟ್ ಹಾಕಿ ನೀರ್ ಬಡದ್ನಂದ್ರ ನೆನಿತೈತಿ.
ಹ್ಮ್ ಹ್ಮ್
ಅಟ್ ಹಗಾರ್ಕ ಮತ್ ಪ್ಯಾಂಟ್ ಅಂಗಿ ಹಾಕೊಂಡ್ ಮಿಸ್ತ್ರಿ ಅಂತಾನ.
ಹ್ಮ್
ಯಾಕಂತಾನ?
ಹ್ಮ್
ಗುಂಗುರ್ ಗುದ್ಲ ಅಂತಾನ.
ಬಾ, ನೀವ್ ಮನಿ ಕಟ್ಟಕ್ ಹೋಗಿರೋ ಗುಂಗುರ್ ಗುಲ್ಲ ನೋಡಕ್ ಹೋಗ್ತಿರೋ ಅಂದು ಅರ್ಥ ನಂಗಿಲ್ಲಪ್ಪ.
ನಡಿ ಅಂತಾನ ಊಟಕ್.
ಎಂತ ಕೆಲಸ ಉಮರ ನಿಂದ?
ಅದ ಹ್ಮ್ ಹಂಗ ಊಟಕ್ ಹೊಕ್ಕೋ.
ಹ್ಮ್ ಹ್ಮ್
ಅಲ್ಲೇ ಮತ್ ಗುಂಗುರ್ ಗುದ್ಲು ಅಂಟಿ ಅಂತೇಳಿ ಬರ್ತಾನ.
ಹ್ಮ್
ಮತ್ತೊಂದ್ ಎಷ್ಟಾರ್ ತಗೊಂಡ್ ಊಟ ಗೀಟ ಮಾಡ್ಕೊಂಡ್ ಬರ್ತಾನ. ಮೂರ್ ಗಂಟೆ ಆಕತಿ.
ಹ್ಮ್
ಅದ್ನಟ್ಟ ಸಿಮಿಟ್ ಒಂದ್ ಅರ್ಧ ತಾಸ್ನ್ಯಾಗ ಕಲಸ್ತಾನೆ.
ಹ್ಮ್
ಮತ್ತ ಹಂಗ ಇಟ್ಟಂಗಿ ಕೊಡಂತಾನ, ಒಂದ ಐವತ್ತು ಇಟ್ಟಂಗಿ ಕೊಡ್ತೇನೆ.
ಹ್ಮ್ ಹ್ಮ್
ಐದ್ ಗಂಟೆ ಆಕತಿ. ಅವನ್ನೆಲ್ಲ ತೊಳಿಬೇಕಲ್ ಮತ್ತ ಸ್ವಾಲಿಕ್ಕಿ ಪಲಿಕ್ಕಿ
ಏನ ಏನು ಕೆಲಸ ಮಾಡಿ ತುಳಿತೀನಿ ನೀನ? ಅಲ್ಲೋ, ನೀ ಕೆಲಸ ಮಾಡಿದ ಹೇಳಿಲ್ಲ ನನಗೀಗ ಇನ್ನೂರಿಗೆ. ಬರೇ ಗುಟಕ ಅಂಗಡಿ ಹೋದೆ, ಅಂಟಿ ಅಂದೆ, ಗುಂಗುರು ಗುದ್ಲ ಅಂದೆ, ಆಮೇಲೆ ಮೇಸ್ತ್ರಿ ಅಂದೆ.
ಅಲ್ಲೂ.
ಇಷ್ಟು ಬಿಟ್ರೆ ಬ್ಯಾರೆದ ಕೆಲಸನ ಕೇಳಿಲ್ಲ ನಾ ಏನು.
ಮತ್ ನಮ್ ಕೆಲಸ ಹಂಗದಿ, ಗೊಂಡ್ಯಾರ ಕೆಲಸ ಹಂಗ.
ದಿನ ಅಂದೆ, ಪಗಾರ ಅಂದೆ.
ಹ್ಮ್
ಹಾ, ಸೋದಾತ್ ಬಿಡ್ರಿ ನೀನು. ಆರಾಮದಿ ನೀನು.
ಆಮೇಲೆ ಬಡ ಬಡ ಎಲ್ಲಾ ತೊಳೆದ ಸುಮ್ನೆ ಮತ್ ನೆಟ್ಟಗ ಬರ್ತಾವು.
ಹ್ಮ್ ಹ್ಮ್
ಆಂಟಿ ಅಂಟಿ ರೆಡಿ ಆಗಿರ್ತಾಳು ಕೊಡಾಕ.
ತಡಿಲೆ, ಅದ ನಿಮ್ಮ ಅವಾಗ ಹೇಳ್ತೇನೆ, ಎಕ್ಕರ ಅವಾಗ ಫೋನ್ ಮಾಡಿ ಹೇಳ್ತೇನೆ ತಡಿ.
ಯವ್ವ ನಿನ್ನ ಕಾಲು ಮುಗಿತನಪ್ಪ ದೋಸ್ತ, ನಿನ್ ತಲ್ ಬಂದ ತಪ್ಪಾಗೈತೆ.
ಹ್ಮ್
ಎಕ್ಕೆರ ಹೋಗು ಹೇಳಾಕ ಹೋಗ್ಬೇಡ.
ಮತ್ತ ಹ್ಮ್
ನಮ್ಮ ಅವ್ವಾಗ ಹೇಳಿದೆ ಅಂದ್ರ ಹೊಡಿತಾಳ ಕಾಲ್ ಮರ್ಲಿ.
ಹ್ಮ್ ಮತ್ತೆಲ್ಲ ಅಂಟಿ ಪಂಟಿ ಅಂತ ಹಾಳಾಗಂತಿಂದ್ರ ನಾ ಮತ್ತ ದೋಸ್ತಾಗಿ ನಾನು.
ಮೊದ್ಲಾಕಿ ಪಾಪ. ಅಲ್ಲಿ ಇದ್ದದ್ದು ಅಂಟಿ ಅಂದ್ರ ಕೆಟ್ಟ ಭಾವನೆ ತಿಳ್ಕೊಬಾರ್ದು ಅಲ್ಲೇ. ನೀವು ಅಂತಾರ ಕೆಟ್ಟ ಭಾವನೆ ತಿಳ್ಕೊಂಡ್ರೆ ಜಗತ್ ಹಾಳೆ ಹೊಂಟೈತಿ. ಅಂಟಿ ಅಂದ್ರ ಏನ? ಚಿಗವ್ವ.
ಹೋ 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 ನಾವು ಹೌದು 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 ನಾನು ಹೌದು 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 ಹಾ
ಮಾಸ್ತರ್ ಆದಿಯಪ್ಪ, ಆ ಕಡೆಯಿಂದ ಕಲಿತು ಯಾವ ನಿನ್ನ ಮಾಸ್ತರ್ಕಿ ತಗೊಂಡು ಇಲ್ಲಿ ಅವ್ರನ್ನ ಕಾಲ್ ಬೀಳ್ತಾನ ನಾ ಉದ್ಕ ಹೋಗಿನ್ನ.
ಹೌದು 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 ಗೊತ್ತಾತು ಬಿಡು, ಗೊತ್ತಾತು ಗೊತ್ತದ ಗೊತ್ತಾತು. ಎರಡ್ ಸಲ ಖರ್ಚಿಪ್ಲೆ ಬಾಯಿ ಒರ್ಸ್ಕೋಬೇಕಾರ ಗೊತ್ತಾತು ನನಗೆ ಅಂಟಿ ಅನ್ಬೇಕಾರ.
ಹ್ಮ್ ಹ್ಮ್ ಹ್ಮ್
ಅದ್ರ ಮ್ಯಾಗ ಹೇಳಿದ್ ಬಿಡು ನಾನೀಗ.
ಹ್ಮ್ ಹ್ಮ್ ಆತು ದೋಸ್ತ.
ಅದ ಏನಂತ ಹೇಳಿ ಅಂತೇಳಿ. ಹ್ಮ್ ಈಕೆ ನಾವು ಮೆಸೇಜ್ ಮಾಡಕಂತಾಳು ಲೋಪಾಯ್ಕಿ ಹತ್ತು ಸಾವಿರ ರೂಪಾಯಿ ಕೊಡು ಅಂತೇಳಿ.
ಹಿಂಗ್
ಏನ್ ಮಾಡ್ದಕ್ಕಿಗೆ
ಏನ್ ತಗೋ ನೀನ್ ಚಡ್ಡಿ ಅಂಗಿ ಬನಿನ ಒಂದ್ ಎಲ್ಲಾ ಒತ್ತಟಿಗಿಂದ ಮಾರಿ ಬರ್ಮೈಲೆ ಕಳಿಸ್ತಾ ತಗೋ ನೀನು, ಗೊತ್ತಾತು
ಮೆಸೇಜ್ ಹಾಕ್ತೇನೆ ನೋಡಿ ಹೆಂಗ ಏನ್ ಮಾಡ್ಲೆ, ಕೊಳ್ಳಿ ಬೇಡ.
ನೋಡ. ನಿನಗ್ ಬಿಟ್ಟು ಕೊಟ್ಟ ವಿಷಯಪ್ಪ ಅದ. ನಿಮ್ ನಿಮ್ ಯಾವಾರ ನಿಮ್ ನಿಮ್ ಯಾವಾರ ಒಳಗಿಂದ ಯಾವಾರ. ನಂದ್ ಮಗನ ಅಂಟಿ ಅನ್ಕೊಳ ಇಟ್ಟು ತುಡ್ಡು ತಗದಿ.
ಏ ಅಲ್ಲ ದೋಸ್ತ, ಹಂಗಲ್ಲೋ ದೋಸ್ತ, ಹಂಗಲ್ಲೋಪ.
ಹ್ಮ್ ಹ್ಮ್ ಮತ್ತೆ ನಿಮ್ ನಿಮ್ ಯಾವಾರ ಒಳಗಿನ ಏನೇನದ.
ನೋಡಿಲ್ಲ ಎಷ್ಟ್ ಚಂದ, ನೋಡಿ ಎಷ್ಟ್ ಚಂದ ಅದಾಳ.
ಹ್ಮ್ ಅಯ್ಯೋ ಭಾರಿ ಅದ ಅಲ್ಲಿ. ಹ್ಮ್ ಹ್ಮ್ ಬಾಬಿ ಅಣ್ಣ, ಆ ಬಾಬಿ ಅಣ್ಣ, ನೀ ಈ ಪ್ಯಾಂಟ್ ಅಂಗಿ ಕಳದ್ ನನ್ ಕಡೆ ಗೊಂಡಿ ಕೆಲ್ಸಕ್ ಬಂದಾಗ ಗೊತ್ತಾಗುದ್ ನೋಡ ಈ ಬಾ.
ಏನ್ ನಿಮ್ ಭಾವಿ ಇದ್ದಂಗ. ಆ, ಭಾವಿನ. ಹ್ಮ್ ಹಂಗ ನೋಡ್ ದೋಸ್ತ, ನೋಡಿ ದೋಸ್ತ.
ಹ್ಮ್ ಹ್ಮ್
ಮತ್ತ ಮೆಸೇಜ್ ಹಾಕಿ ಹತ್ತು ಸಾವಿರ ರೂಪಾಯಿ ಕೊಡು ಅಂತೇಳಿ.
ನೋಡಪ್ಪ, ಆ ವಿಷಯದೊಳಗ ನನಗ್ ಹೇಳಾಕ್ ಬರುದಿಲ್ಲ. ಯಾಕ ಮಗನ ಅಂದ್ರ ನೀ ಅದಿಯಲ್ಲ ಹಿಂಗೋದಿ ಹಿಂಗೋದಿ ಯಾಕೆ ಅಲ್ಲಿ ಅಲ್ಲ ಅಗಳ ಅಂಟಿ ಅಂದ್ರ ನಿನಗ ಬೆಂಕಿ ಹಂಗ ಮಕ ಆತ.
ಹಿಂಗೋ ಹಿಂಗೋ ಅಂದ್ರೆ ಏನದ
ಅಂಟಿ ಅಂದ್ರ ಏನದ ಅರ್ಥ ಗೊತ್ತೈತಿ?
ಗೊತ್ತೈತಿಲ್ಲ?
ಶಿಕ್ಷಕ್ ನೀ ಒಬ್ಬ ನಾಲ್ಕ್ ಮಂದಿ ಮಕ್ಕಳಿಗೆ ಶಿಕ್ ಅಂಟಿ
ಅಲ್ಲ, ನೀ ಹೇಳ್ಬೇಕ ನೀ ಹೇಳ್ಬೇಕಾರ ಅಂಟಿ ಅನ್ನಕುದಿದ್ದಿಲ್ಲ, ಅದಕ್ಕೆ ನಾ ಹೇಳಿದೆ. ನಮ್ಮ ಅಂಟಿ ಏನಿದ್ರಪ್ಪ ಅಂತಂದ್ರೆ ಅಂತಿದ್ದೆ ಚಿಕ್ಕವನ ದೊಡ್ಡಮ್ಮ ಚಿಕ್ಕಪ್ಪನ ಇರ್ಬೇಕಂತ ಹೇಳಿ.
ಅಂಟಿ ಬ್ರಿಟಿಷರ್ ತಂದದ್ದು ಅಂಟಿ ಅಂತೇಳಿ ಉಪಯೋಗ ಮಾಡಿ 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 ಚಿಗೋ ಓದ್ ಅದನ್ನ ಅಂಟಿ ಓದ್ ಉಲ್ಟಾ ಪಲ್ಟಾ ಮಾಡ್ತಾರ ಮಕ್ಕಳ ಜಗತ್ನ.
ಇಲ್ಲ ಮಾಡ್ರಲ್ಲ, ನೀನು ನಿಮ್ ಮಿಸ್ತ್ರಿ ಇಬ್ರು ಕುಡ್ಕೊಂಡ್ ಮಾಡ್ರಿ ಅದನ್ನ ಮಧ್ಯಾಹ್ನ ಅದ್ರಲ್ಲಿ.
ಹ್ಮ್
ಅಲ್ ಅಲ್ಲ, ನೀನ್ ಹೇಳ ಓನರ್ ಬಿಟ್ಕೊಟ್ಟು ಅಂಟಿ ಹತ್ರ ಏನ್ ಕೆಲಸಪ್ಪ ಜಾಸ್ತಿ? ನನಗನ್ಸದ ನೀವು ಇಷ್ಟ ಆಗಲಿಂದ ಹೇಳಿದಿಲ್ಲ, ಆ ಇದು ಹೇಳಿದಿಲ್ಲ, ಜಾಸ್ತಿ ಅಂಟಿನ್ಯಾಗ ಟೈಮ್ ಪಾಸ್ ಮಾಡ್ರಿ ನೀವು ಮನಿ ಕಟ್ಟೋದಕ್ಕಿಂತ.
ಅಂಟಿ ಅಂದ್ರ ಚಿಗೋ ಅಂದ್ರ ಒಂದು ತಾಯಿ ಸಮಾನ ಇದ್ದಂಗ.
ಹ್ಮ್ ಹಂಗ.
ಅದನ್ನ ಓದ ಅಂಟಿ ಅಂದ ಕೂಡಲೇ ಅದನ್ನ ಬ್ಯಾರೆ ಬ್ಯಾರೆ ತಿರು ಮುರು ಮಾಡಿ ನಿಮ್ಮಂತಾರ ಕೂಡಿ ಅಲ್ಲಿ ಶಿಕ್ಷಕ ಶಿಕ್ಷಕರ ಹೆಂಗಾದಿಲ್ಲ ನೀ?
ಹ್ಮ್ ಮರೆ ತೆಗಿಬಿಡ್ಲಿಪ್ಪ, ಯಾಕೆ ಬಳ ಬಳ ಶಿಕ್ಷಕ ಅಂತ ನಮ್ಗೆ ಶಿಕ್ಷಕ ಅಂದ್ರೆ ನಮ್ಗೆ ಅಂಟಿ ಪಂಟಿ ಕಲ್ಸಿರ್ತಾರೆ ಇನ್ನಲ್ಲಿ.
ಹ್ಮ್ ಕಲ್ಸೋದಿಲ್ಲ ಬಿಡ.
ಮತ್ತೆ ನೀನು
ತಂದೆ ತಾಯಿನಾರ ಹೆಂಗ ನೋಡ್ಕೋಬೇಕು ಅನ್ನೋದಾರ ಕಲ್ಸಿರ್ತಾರ ಇಲ್ಲಿ ನಿಮ್ಗ.
ಕಲಿಸ್ತಾನಲ್ಲ ನಾನು ಹೆಂಗ್ ನೋಡ್ಕೋಬೇಕಂತ ಹೇಳಿ.
ಹ್ಮ್ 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 ನೀ ಕಲ್ಸಾತಿಯಲ್ಲ, ಗೊತ್ತಾತು ಕಲ್ಸಾತೀನಿ.
ಹಾ
ನೀ ಕಲಿಸಿ ಕಲಿಸಿ ಇಲ್ಲಿವರೆಗೂ ಇಲ್ಲಿ ಬ.
ಏನದ ಮರೆ ತೆಗಿಬೇಡ ನೀ ಮತ್ತೆ ನೀ ನನಗೆ ಅದು ಕಲಿಸ್ ಕಲಿಸಿ ಅಂತ ಹೇಳಿ.
ಹ್ಮ್ ಹ್ಮ್ ಆಯ್ತು ತಗೋ.
ಮೆಸೇಜ್ ಬಂತು, ಕಾಲ್ ಮಾಡಿ ಮಾತಾಡಲಿ ಒಂದು ಎರಡು ನಿಮಿಷ.
ಹ್ಮ್ ಮಾತಾಡ. ಹ್ಮ್ ಮಾತಾಡ.
ಹಲೋ ಬೇಬಿ, ಆಯ್ತು ಕಳಿಸ್ಕೊಡ್ತೇನೆ ಅಂತ ದೋಸ್ತ ಹತ್ರ ಅದೇನಿ. ಆಯ್ತು ಒಂದು ಐದು ನಿಮಿಷನ ಕಳ್ಸಿ ಫೋನ್ ಪೇ ಮಾಡ್ತೀನಿ ನೋಡ.
ಆತ್ ತಗೋ ನೀನು.
ಬೇಜಾರು ಮಾಡ್ಕೋಬೇಡ, ಮಾಡ್ತೀನಿ ಅಂತ ಹೇಳಿನಲ್ಲ.
ಬೇಜಾರ್ ಮಾಡ್ಕೋಬೇಡ, ಅವ್ನ ಮನಿ ಮಾರೋ ಮಟ.
ಛೇ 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 ಮಾತಾಡ್ಬರ್ಲಿಪ್ಪ.
ಇಲ್ಲಿ ಈ ಕಡೆ ಅಲ್ಲ, ನಮ್ ದೋಸ್ತ್ ಫೋನ್ ಹಚ್ಚಿದ್ದ ಕಡೆ ಪಾಪ.
ಹಾಂ ಐದು ನಿಮಿಷ ಮಾಡ್ತೀನಿ. ಹಾಂ ಸರಿ, ಬಾಯ್.
ಅವ ಪ್ಯಾಂಟ್ ಅಂಗಿ ಕಳಿ ಮಟಾನು ಕಳದ್ ನನ್ನ ಕಡೆ ಉಸುಕ ಪ್ಯಾ ಸಿಮಿಟ ಕಲ್ಸು ಮಟಾನು ಹಂಗ ಮಾಡಕ್ ಹೋಗ್ಬಾರ್ದು
ದೋಸ್ತ ಹತ್ತು ಸಾವಿರ ರೂಪಾಯಿ ಹಾಕೋಣ ಅಂತ ಏನು ಮಾಡಲಿ?
ದೋಸ್ತ. ಒಂದ್ ಮಾತು ಹೇಳ್ತಾನ, ತಪ್ಪು ತಿಳ್ಕೊಬೇಡ.
ಹ್ಞೂ ಹ್ಞೂ
ಹೊಡದ್ ತಂದೆ ತಾಯಿಗೆ ನೀ ಇನ್ನೂರಿಗೆ ಎಷ್ಟ್ ಕಳಿಸಿದಿಪ್ಪ ರೊಕ್ಕ?
ಏ ಅದು ಬೇರೆ ಲೇ, ಇದು ಬೇರೆ. ನಾನು ಕೇಳಾಂತೀನಿ ನೀನು
ಹಾ ಅದ ಏನೇ ಆಕರ್ಷಣೆನೇ ಬ್ಯಾರೆ, ಹಡದ್ ತಂದೆ ತಾಯಿ ಕಳ್ಳನೇ ಬ್ಯಾರೆ.
ಈಗೇನಾತ್ ಈಗ?
ನಾ ಏನ್ ಕೇಳತ್ತೇನು ಎರಡಕ್ಕೂ ಶಿಕ್ಷಕ ಅದಿಲ್ಲ, ಶಿಕ್ಷಕ ಅಲ್ಲಪ್ಪ ಪಾಪ ನಮ್ಗೆ ಅನ್ನಕ್ ಬರ್ಲ.
ಮತ್ತೆ ನೀನು ಅಲ್ಲಿಗೆ ಹೋದಿ ನೀನು?
ನೀವು ಎಷ್ಟಾರು ಕೋಟ ಶರ್ಟ ಪ್ಯಾಂಟ ಹಾಕಿದವ್ರು, ನೀವು ಎಷ್ಟಾರು ದೊಡ್ಡವ್ರು, ಹಾ ನೀವು ಎಷ್ಟಾರು ಸಿಟಿ ಒಳಗ ಕಾಲೇಜ್ ಟೀಚರ್ ಇದ್ದವ್ರು, ಅದ್ ಬ್ಯಾಡ.
ಅದೆಲ್ಲ ನೀನು ದೋಸ್ತ ನಾನು ಹೇಳತ್ತೀನಿ ನನಗೆ ಇಲ್ಲಿ ನೋಡಪ್ಪ,
ಈಗ ಪಾಪ ಆಕಿ
ಈಕಿ ನನ್ನ ನೋಡಪ್ಪ, ನನಗೆ ಭಾಳ ಪ್ರೀತಿ ಮಾಡ್ತಾಳ, ನನ್ನ ಮ್ಯಾಗ ಜೀವ ಅದಾಳ.
ಹಾ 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 ಎಷ್ಟೋ ಆಗ್ಲಿ ತಂದೆ ತಾಯಿಗಿಂತ ಹೆಚ್ಚು ನಿನ್ ಕಾಳಜಿ ಮಾಡತ್ತಾಳ ಆಕಿ.
ಹೌದು ಹೌದು.
ಹೌದಲ್ಲ? ಒಂದ್ ಕೆಲಸ ಮಾಡ, ಆಕಿ ಖುಷಿ ಪಡ್ತಾಳ.
ಹ್ಮ್ ಹ್ಮ್ ಯಾರ?
ಈಗ ನಿನ್ನ ತಂದೆ ತಾಯಿಗಿಂತ ಹೆಚ್ಚ ಇದನ್ ಮಾಡತಾಳಲ್ಲ, ಆಕಿ ಭಯಂಕರ ನಿನ್ ಖುಷಿ ಪಡ್ತಾಳ.
ಹೌದಾ? ಹ್ಮ್ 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 ಬೇಕು.
ಹಾ ಅಕ್ಕಿ ಬೇಕಾ ನಿನಗ? ಬೇಕೌದಲ್ಲ?
ಹೌದು ಬೇಕು.
ಒಂದ್ ಕೆಲಸ ಮಾಡ, ಒಂದೂವರೆ ಲಕ್ಷ ರೂಪಾಯಿ ಆಕಿಗ್ ಮಾಡ.
ಹ್ಮ್ ಒಂದೂವರೆ ಲಕ್ಷ ರೂಪಾಯಿ ಇಲ್ಲ ದೋಸ್ತ ಅಂತಾರ.
ದೋಸ್ತರ ಕಡೆ ಸಾಲ ಆದ್ರೂ ಮಾಡ. ಒಮ್ಮೆ ಮಾಡ್ತಿರ್ತಿ, ಒಮ್ಮೆ ಮಾಡಿದ ಮ್ಯಾಗ ಏನಾಗತ್ತ ಗೊತ್ತೈತಿ, ಎರಡ್ರಾಗ ಒಂದ್ ರಿಸಲ್ಟ್ ಗೊತ್ತಾಗ.
ಏನಾಗ್ತತಿ? ನಾನು ಭಾಳ ಪ್ರೀತಿ ಮಾಡ್ತಾಳಕ್ಕೆ, ಏನ್ ಮಾಡಿದ್ರು ಆಕಿ ನನಗ ಮಾಡ್ಬೇಕಾ, ನಾನು ಆಕಿಗೆ ಮಾಡ್ಬೇಕು, ಹಂಗೈತಿ.
ರಿಸಲ್ಟ್ ಅಂದ್ರ ಹ್ಮ್ ಮಾಡಿದ ಮ್ಯಾಗ ಒಂದ್ ತಾಸಿಗೆ ಫೋನ್ ಹಚ್ಚ.
ಹ್ಮ್
ಆಕಿ ಫೋನ್ ಎತ್ತಿಳು ನಿನ್ನ ಆಕಾಶದಾಗ ಅಂಬ.
ಮಗ ನಾನು ಚಾಲೆಂಜ್ ಮಾಡ್ತೀನಿ, ನಿನ್ನ ಮಾಡೇ ಬಿಡ್ತೀನಿ ಈಗ.
ಹ್ಮ್ ಹ್ಮ್ ತಡಿ ತಡಿ, ನಾ ಹೇಳುದಾರ ಪೂರ್ತಿ ಕೇಳ.
ಈಗ ಫೋನ್ ಪೇ ಮಾಡ್. ಹ್ಮ್
ಅಂಬಾರಿ ಒಳಗ್ ನಿನ್ನ ಇಟ್ಟ ಮೆರವಣಿಗೆ ಮಾಡ್ತೇನೆ.
ಹ್ಮ್ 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 ಹಾ
ಆಕಿ ಫೋನ್ ಎತ್ತಲಿಲ್ಲ ನನ್ನ ಕಡೆ ಪ್ಯಾಂಟ್ ಅಂಗಿ ಕಳಿ, ಹಾಫ್ ಚಡ್ಡಿ ಹಾಕು, ಇಬ್ರು ಕೂಡಿ ಗೊಂಡಿ ಕೆಲಸ ಮಾಡೋಣ.
ಗೌಂಡಿ ಕೆಲ್ಸಕ್ಕೆ ಬರ್ಬೇಕು ನಾನು?
ಎರಡು ಚಾಲೆಂಜ್ ನಿನಗೆ ಒಟ್ಟ.
ಆ
ಈ ಚಾಲೆಂಜ್ ನೀವು ಒಪ್ಕೊಂಡ್ ಮಾಡ.
ಚಾಲೆಂಜ್ ಒಪ್ಕೊಂತೇನೆ.
ಹ್ಮ್
ನಾನು ನಿನ್ನ ಮಾತಿನಕ್ಕಿಂತ ನನ್ನ ಹುಡುಗಿ ಮ್ಯಾಗ ಭಾಳ ಭರೋಸೆ ಐತಿ.
ಭರೋಸೈತಿ.
ಹೌದು
ಅದ ಯಾಕೆ ಭರೋಸೈತಿ? ಅಲ್ಲಿ ಜಗತ್ತು ಯಾಕೆ ಹಾಳಾಗತ್ತೈತಿ ಗೊತ್ತೈತೇನ?
ಆಗ್ಲೋ ನೋಡ್ ದೋಸ್ತ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನಾ ಹೇಳು ನಾ ಹೇಳೋದು ಅರ್ಥ ಮಾಡ್ಕೋತಾನಂದ್ರೆ ಹೇಳ್ತಾನ.
ನೀನು ಗೊತ್ತಿಲ್ಲ ನಮ್ಮಿಬ್ರ ಪ್ರೀತಿ ನಿನ್ಗೆ ಗೊತ್ತಿಲ್ಲ ಅಷ್ಟ.
ಅದ ಗೊತ್ತಿಲ್ಲಪ್ಪ, ನನಗ್ ಗೊತ್ತಾಗದ ಕೇಳತ್ತೀನಿ.
ಹಾ ಸುಮ್ಮನೆ ಬಿಡಕ್ ಬಂದ್ ಯಾಕೆ ಇದು ಮಾಡ್ತಿ?
ನಿನ್ನ ಹಡದ ತಂದೆ ತಾಯಿ ಪಾಪ ಕೂಲಿ ನಾಲಿ ಮಾಡಿ ಹೊಟ್ಟೆ ತುಂಬ್ಕೋತಾವ. ಅವ್ರ ಕಷ್ಟ ನೋಡ್ಲಾರ್ಕಾಗಿ ಅವ್ರ ಮನ್ಯಾಗ ನನ್ನ ಮನ್ಯಾಗ ತಂದು ಇಟ್ಕೊಂಡ ನೆನಪಿಟ್ಕೋ. ನಿನಗ್ ಹೇಳ್ಬಾರ್ದು ಈ ಮಾತ, ದೋಸ್ತ ನೋವು ಆಕತ್ತ. ಈಗ ಏನ್ ಹೇಳಿದ್ರು ನೋವು ಆಗೋದಿಲ್ಲ. ಒಮ್ಮೆ ಕಲ್ಲ ಮ್ಯಾಗ ಕಾಲ್ ಚಲ್ಕೊಂಡ್ ಕಲ್ಲ ಮ್ಯಾಲ ಕಲ್ಲು ಚಲ್ಕೊಂಡಾಗ ಗೊತ್ತಾಗೋದು. ಅಷ್ಟೋ ತನಕ ಏನು ಅವ್ರು ಅಲ್ಲ, ನಿನ್ ಪಾಪ ಅರ್ಥ ಆಗೋದಿಲ್ಲ.
ಏನ್ ಮಾತಾಡಕ್ ಕುಂತಿ ನೀನು?
ಈಗ ಕಾಮದ ಸೂತ್ರದಲ್ಲಿ ಓಡಾತೀನಿ, ಕಾಮದ ಕುದುರೆ ಐತಿದೀನಿ.
ಏನ್ ಮಾತಾಡಕ್ ನೀನು? ಅಲ್ಲೋ ನಾವಿಬ್ರು ಭಾಳ ಪ್ರೀತಿ ಮಾಡ್ಕೊಂತೀವಿ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್.
ನೀನ್ ಕೆಟ್ಟದ್ ಹೇಳತ್ತಿಲ್ಲ, ನಿಂದ ಒಳ್ಳೇದೈತಿ.
ಹ್ಮ್
ನೀವು ಮೋಹಿನ ಪ್ರೀತಿ
ಹ್ಮ್ ಈಗೇನ
ಮೋಹದ ಕುದುರೆಯನ್ನ ಏರಿದಿ. ನಾವ್ ಏನ್ ಹೇಳಿದ್ರು ಒಬ್ಬಾರ್ದಲ್ಲ.
ಆಯ್ತು ಬಿಡಪ್ಪ, ನೀ ಸುಮ್ಮನೆ ತರ್ನಿ, ನಾ ಸುಮ್ಮನೆ ಹೋಗ್ಬಿಡ್ತೀನಿ.
ಇಲ್ಲ, ಕೆಟ್ಟದ್ ಹೇಳತ್ತಿಲ್ಲ, ಕೆಟ್ಟದ್ ಹೇಳತ್ತಿಲ್ಲ. ನಿಂದ ನೀ ಮಾಡು, ಚಾಲೆಂಜ್ ಕೊಟ್ಟನು ಅದಕ್ಕೆ ಅರ್ಥ ಮಾಡ್ಕೋ.
ಹ್ಮ್ ಫೋನ್ ಪೇ ಮಾಡ್ತೀನಿ ನಾನು. ನೀವು ಬಾಕಿ ನೀನು ಕೊಡ್ಕೊಂತ್ರ ಆಕಿ ಪಾಪ ಪ್ರಾಬ್ಲಮ್ ಆಗದಾಳ, ಆಕಿ ಫೋನ್ ಪೇ.
ಹ್ಮ್ ಹಾ, ಅದು ಪಾಪ ನನ್ನ ಮೇಲೆ ಕುಂದ್ರಂತ ಸ್ಟೇಜ್ ಅಲ್ಲಿ ಈಗ ಒಂದೂವರೆ ಲಕ್ಷ ರೂಪಾಯಿ ಮಾಡು.
ಹಾಂ ಹ್ಞೂ ಹಲೋ ಬೇಬಿ, ಇರ್ಲಿ ಬಿಡ, ಇರ್ಲಿ. ಏನು ಆಮೇಲೆ ಕೊಡಬೇಕಲ್ಲ, ಆಮೇಲೆ ನಿಂದಂದ್ರಿ ನಂದಂದ್ರೂ ಇಲ್ಲಿ ತಗೋ, ಹತ್ತು ಸಾವಿರ ರೂಪಾಯಿ ಬೇಡ, ಈ ತಗೋ ಇಟ್ಕೋ ಅಂದ್ರಿ ನನ್ನ ಹತ್ರ ಇಟ್ಕೋ. ಹಾಂ ಖರ್ಚು ಮಾಡ್ಕೋ, ತೊಂದರೆ ಇಲ್ಲ. ಹಾಂ ಆಯ್ತಾ?
ಊರಾಗ ಒಂದ್ ಮನಿ, ಅದೊಂದು ನಾಲ್ಕು ಕುಂಟೆ ಜಾಗ ಇತ್ತು, ಮಾರಿ ತಂದು ಕೊಡ್ತಾನ ಅವ.
ಹಾಂ ಹಾಂ ಸುಮ್ಮನೆ ಹಲೋ ಏನು ಬೇಡ, ನಮ್ಮ ದೋಸ್ತ ಆಗಲ್ಲ ಹೇಳಿದ್ನಲ್ಲ ನಿನಗೆ ಅದು ಬಚ್ಚ.
ಹ್ಮ್, ಇಲ್ಲ ತಗೋ.
ಹ್ಞೂ ಇಲ್ಲಿ ತಗೋ. ಹಾಂ ಹೋಗು ಹೋಗು, ಶಾಪಿಂಗ್ ಮಾಲ್ ಹೋಗ್ತಿ, ಹೋಗು ಹೋಗು.
ಅವ್ ಹುಚ್ಚ, ಅವ್ ಹುಚ್ಚಲ್ ತಗೋ.
ಆಯ್ತು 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 ಆಯ್ತು. ಹಾಂ ಸರಿ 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 ಸರಿ, ಬಿಜಿ ದಿನ.
ಈಗಿನ ಹೇಳಕ್ ಹುಚ್ಚ ಅಷ್ಟದಾನು, ಹಿಂದಗಡೆ ಶಾನೆ ಅಕ್ಕ ನಾವು.
ಆಯ್ತು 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 ಆಯ್ತು, ಮೇಲೆ ಮಾಡ್ತೀನಿ, ಡಿಸ್ಟರ್ಬ್ ಮಾಡಂಗಿಲ್ಲ. ಬಾಯ್ ಬಾಯ್. ನೋಡ್ಲೆ ಹೆಂಗೆ ನಕ್ಕೊಂಡ್ ಮಾತಾಡಂತಾಳ ಹುಡುಗಿ ನಮ್ದು, ಫುಲ್ ಖುಷಿ.
ಹ್ಮ್, ಆತ ಆತ. ರೊಕ್ಕ ಹೋದವನು ಕೇಳು,
ರೊಕ್ಕ ಬಂದಾವ ಅಂತೇಳಿ ಕುಲ್ ಖುಷಿ ಆಗಲ್ಲ. ಇದಕ್ಕೆ ಹೋಗ್ಕಳಂತ ಶಾಪಿಂಗ್ ಮಾಲಿಗೆ ಅದು ಮಸ್ತ್ ನಕ್ಕೊಂತ ಮಾತಾಡಿಲ್ಲ. ಆಮೇಲೆ ಮಾತಾಡ್ತೀನಿ ಅಂದಾಳ. ಮತ್ತೆ ನಿನ್ ಮದುವೆ ಯಾವಾಗಲೇ? ನಿಂದ ಏನು ಇಲ್ಲನ
ನಂದು ಬ್ಯಾಡಪ್ಪ.
ಅಕ್ಕ?
ಒಬ್ಬ ಮಾಸ್ತರ್ ಇದ್ದಪ್ಪ, ಅವ ಬಿಟ್ಟು ಎಲ್ಲೋ ಏನೋ ಲಪಡ ಆತು.
ಹ್ಮ್ ಹಾ
ಅವ್ರ ತಂದೆ ತಾಯಿ ಜವಾಬ್ದಾರಿ ನನಗ ಬಿದ್ದೈತಿ.
ಯಾರು?
ಯಾರೋ ಏನೋ ಒಟ್ಟ ಐತಿ, ಅದನ್ನ ಹೇಳಿ ಕೊಡುದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರ ಅದನ್ನ ವಿಚಾರ ಹೇಳುದು ಸರಿನೂ ಅಲ್ಲ.
ಹಾ ನಮ್ಮ ಹುಡುಗಿ ಮಸ್ತ್ ಖುಷಿ ಆಗ್ಯಾಳ.
ಅವ್ರನ್ನೇನ್ ಸಾಕೋದ್ರೊಳಗ ನನ್ ಖುಷಿ ಐತಿ.
ಹ್ಮ್
ಈಗ ನಿನ್ ಟೈಮ್ ಮುಗೀತಿ.
ಅನ್ಸ್ಲ
ಹ್ಮ್,
ನೋಡು ಮಗನ, ನಿನ್ ಮಗಕ್ಕೆ ಹೊಡಿ ಹೆಂಗ್ ಮಾತಾಡ್ತಾನ ನೋಡು. ನೀ ಹೇಳಿದೆ ಏನ್ ಹೇಳಿದಿ ನನಗ?
ಹ್ಮ್
ಏ ಫೋನ್ ನೋಡು, ಸ್ವಿಚ್ ಆಫ್ ಮಾಡ್ತಾನೆ ನೋಡು, ಕೈ ಕೊಟ್ಟು ಹಾಕೊಳ್ಳ ನೋಡು, ಕೇಳಿಸ್ಕೊಳ್ಳಿ ಕೇಳಿಸ್ಕೊಂತ ನೋಡಿಲ್ಲ ಹಚ್ಚನಿಗೆ ನಾನು. ಇದೇನು not reachable ಬರಂತಲ್ಲ ಕಾಲ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ ಈ ಸಮಯದಲ್ಲಿ ತಲುಪಲು ಸಾಧ್ಯವಿಲ್ಲ.
ನೀನೆಲ್ಲೋ ನಾನೆಲ್ಲೋ ಈ ಜೀವ ನಿನ್ನ ಕಾಲ್ಮರ್ಲೆ ಬಡಿಯಲ್ಲೋ,
ನಂತರ.
ದೋಸ್ತ ಸ್ವಿಚ್ ಆಫ್.
ನೀನೆಲ್ಲೋ ಸ್ವಿಚ್ ಆಪು. ಯಾರಿಗೆ ಹೇಳತ್ತಿದ್ದ ನೀ ಸ್ವಿಚ್ ಆಫ್ ಅಂತ ಹೇಳಿ?
ಇನ್ನೊಂದ್ಸಲ ಹಚ್ತೀನಿ. ಇಲ್ಲ ಇಲ್ಲ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೇಕು. ಶಾಪಿಂಗ್ ಮಾಲ್ನಾಗ ನೆಟ್ವರ್ಕ್ ಬರ್ತಾವ ಇನ್ನ. ಯಾ ದೊಡ್ಡ ನೀನು ಆಮೇಲೆ ಸುಮ್ಮನೆ ಹಾ ಯಮ್ಮ, ನಾವಿಬ್ರು ಒಬ್ರಿಗೊಬ್ರು ಬಿಟ್ಟಿರೋರಲ್ಲ ನಾವು ಒಂದ್ ದಿವ್ಸ.
ಅದ್ ನನಗೆ ಹೇಳಬಾರ್ದ. ಹ್ಮ್ ಹ್ಮ್
ಫೇಸ್ಬುಕ್ ನಮ್ ಲವ್ ನಮ್ದು ನೆನಪಿಟ್ಟುಕೋ. ಫೇಸ್ಬುಕ್ ಲವ್ ನಮ್ದು, ನಮ್ದು ಹಂಗೆಲ್ಲ ರಕ್ತ ಸಂಬಂಧ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ
ದೋಸ್ತ
ಫೇಸ್ಬುಕ್ ಲವ್ ಹಾಳಾಗ ಐತಿ
ಕಾರ್ಯನಿರತವಾಗಿದೆ ಅಥವಾ ಈ
ಏ ದೋಸ್ತ
ಬಿಟ್ಕೊಂಡೋಗಿದ ಜಗತ್ತೊಳಗ.
ಸಮಯದಲ್ಲಿ ತಲುಪಲು ಸಾಧ್ಯವಿಲ್ಲ.
ಏನಿದ
ದಯವಿಟ್ಟು ನಂತರ ಪ್ರಯತ್ನಿಸಿ.
ಯಾರಿಗೆ ಹೇಳತ್ತೀನಿ?
ಸ್ವಿಚ್ ಆಫ್ ಬರಂತತಿ
द्वारा डायल किया गया नंबर अभी व्यस्त है या इस समय।
ಹ್ಮ್ ನಿನ್ನ ಮುಗಿಸೋ ಮಟ ಸುಮ್ಮದನ್ನ ನೀ ನಿನ್ನಕ್ಕೆ
ದೋಸ್ತ? ಏನಿದೆ ನೀ ಹೇಳಿದ್ ಮತ್ತೆ ಬರ್ ರಿಪೀಟ್ ಅಂತಲ್ಲ.
ನಂಗೇನ್ ಕೇಳ್ತಾನ ಇನ್ನೂ ಒಮ್ಮೆ ಹಚ್ಚ.
ಹಿಂಗೆ ಕಾಣ್ತತಿ, ಎಂದು ಹಿಂಗಾಗಿರ್ಲಿಲ್ಲ. ಇನ್ನ ಫೋನ್ ರಿಂಗ್ ಆಗೋಕ್ಕಿಂತ ಮೊದಲು ರಿಸೀವ್ ಆಗ್ತಿತ್ತು. Not reachable
ಈಗ ಏನ್ ಮಾಡೋಣ ಇಲ್ಲಿ?
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ ಅಥವಾ ಈ ಸಮಯದಲ್ಲಿ ತಲುಪಲು ಸಾಧ್ಯವಿಲ್ಲ.
ನೋಡ್ಲಿ, ಸ್ವಿಚ್ ಆಫ್ ಬರಂತತಿ, ಬಿಜಿ ಬರಂತತಿ, ಸ್ವಿಚ್ ಆಫ್ ಬರಂತತಿ. ಅಯ್ಯೋ ದೇವ್ರ, ಏನಾತಿದ?
ಅದ ತಂದೆ ತಾಯಿ ಮಗನ ಹಿಂಗ ಸಾಕಾತವಪ್ಪ, ಇಲ್ಲಿ ಬಂದ್ ಪರಿಸ್ಥಿತಿ ಒಳಗ್ ಕೆಟ್ಟ ನಿನ್ನ ಸಾಲಿ ಕಲಿಸಿ ಮಾಸ್ತರ್ಕಿ ಮಾಡಿ ನಿನ್ ಸಿಟಿ ಒಳಗ್ ಇಟ್ಟ ಹೊಳ್ಳಿ ನೀ ಅವ್ರ ನೋಡ್ಲಿಲ್ಲ, ಇಂಥವ್ರ ಬೆನ್ನ ಹತ್ತಿದ್ನಿ. ಹಾ ಈಗ ಹೊಳ್ಳಿ ಸ್ವಿಚ್ ಆಫ್ ಐತಂತಿ, ಹೊಳ್ಳಿ ಸವಾಲ್ ನನಗ ಹಾಕಿದ್ನಿ. ಆಗಲೇ ಒಂದ್ ಉದಾಹರಣೆ ಹೇಳಿ ಗೊತ್ತೈತಿ. ಆ ತಂದೆ ತಾಯಿ ಯಾರ ನೀ?
ಯಾರು ದೋಸ್ತ?
ನಿಮ್ಮ ತಂದೆ ತಾಯಿ ನನ್ನ ಕಡೆ ಅದಾರ.
ಹಾ
ನೋಡಾಕಂತೇ ನಿನ್ನ ಇಲ್ಲಿ ಬಂದನ್ನ, ನಿನ್ನ ಪರಿಸ್ಥಿತಿ ಏನೈತೆ ಅನ್ನ.
ಯಾಕೆ ದೋಸ್ತ ಏನಾಗೈತಿ
ಅಲ್ಲೋ ಮನಿ ಮನಿ ಕೂಲಿ ಮಾಡಕತ್ತಾರ, ನಿನ್ನ ಮಾಸ್ತರ್ಕಿ ಮಾಡ್ರ ಅವ್ರು. ಹಾ ನೀನ ಇಂತ ಲಪಡ ಮಾಡ್ಕೊಂತ ಅಡ್ಡಾಡ್ರಿ, ಮತ್ತ ಅವ್ರೇನ ಏನ್ ತಿನ್ಬೇಕ ಅವ್ರು? ಆದ್ರ ನಿನ್ನ ದೋಸ್ತ ಆಗಿಯೋ ನಾ ಕೈ ಬಿಟ್ಟಿಲ್ಲ, ಅದನ್ನ ನಿನ್ನ ಜೀವನದಾಗ ನೆನಪಿಟ್ಟುಕೋ. ನನ್ನ ಮದ್ವಿ ಬೇಕಾಗಿಲ್ಲ, ಹುಡುಗಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಅವ್ರ ಸಾಕಿನಂದ್ರ ಜೀವನದಾಗ ಮುಕ್ತಿ ಹೊಂತನ್ನ. ತಮ್ಮ ನಿಮ್ಮಂತವ್ರು ಬಾಳ ಮಂದಿಗಿದಾರ. ನಾನು ಹಡ್ದಲ್ಲ ಅಷ್ಟ, ಅವ್ರು ನಿನ್ನ ಹಡ್ದಾರ, ಹಡ್ದ್ ನೀನ್ ಇಂತಲ್ಲಿ ಮಾ ಮಾಸ್ತರ್ಕಿ ಹಚ್ಚಿ ಕೈ ಬಿಟ್ರ ಅವ್ರ.
ದೋಸ್ತ? ಏನಿದ?
ನಡೀತನ್ ದೋಸ್ತ, ನಿಮ್ಮಂತವ್ರಿಗೆ ನಮಸ್ಕಾರ.
ಇಲ್ಲ ಇಲ್ಲ ಇಲ್ಲ, ಬೇಡ ದೋಸ್ತ, ಯಾಕೆ ಹೋಗ್ತಿ? ಕುಂದ್ರ ದೋಸ್ತ, ತಪ್ಪಾಗಿತ್ತ ನಿಂದ, ನಿಜಲ್ಲೂ ತಪ್ಪಾಗಿತ್ತ, ತಪ್ಪಾಗಿ ಇಲ್ಲ, ನಾ ಈಗ ತಪ್ಪು ಮಾಡೀನಿ, ತಪ್ಪು ಮಾಡಿದೀನಿ ನಾನು.
ತಪ್ಪಾಗೈತೆ ಅನ್ನಕ್ ಹೋಗ್ಬೇಡ, ದಯವಿಟ್ಟು ನೀವು ಒಬ್ಬ ಶಿಕ್ಷಕ ಅದಿ, ನಾಲ್ಕು ಮಂದಿಗೆ ಹೇಳಾವ್ ನೀನ.
ಏನಂದ್ರೆ ನಂಗೆ ಗೊತ್ತಿರ್ಲಿಲ್ಲ, ತಪ್ಪಾಗೈತಿ. ನಾನು ನಿಜವಾಗ್ಲೂ ಮೋಸ ಹೋಗಿ, ಮೋಸ ಅಲ್ಲ, ನಾನು ಭಾಳ ನಾನು ತಪ್ಪು ಮಾಡಿದ್ದೀನಿ. ನನಗೆ ಕ್ಷಮೆ ಕೇಳಕ್ಕೂ ಆಗೋದಿಲ್ಲ,
ಹ್ಮ್ ಮೋಸ ಅನ್ನಕ ಹೋಗ್ಬೇಡ, ನಿನ್ ಮುಂದೆ ಎಲ್ಲಾ ಉದಾಹರಣೆ ಕೊಟ್ಟು ಹೇಳಿದ್ರು ನಿಂಗೆ ಅರ್ಥ ಆಗ್ಲಿಲ್ಲ.
ಗೊತ್ತಲ್ಲ ದೋಸ್ತ, ನಂಗೆ ಮೋಸ ಮಾಡ್ತಾರ ಅಂತ ಗೊತ್ತಿರ್ಲಿಲ್ಲ.
ನಾನು ಒಬ್ಬ ಕೂಲಿಕಾರ, ನೀನು ಒಬ್ಬ ಶಿಕ್ಷಕ, ನೆನಪಿಟ್ಕೋ ಅಷ್ಟ.
ಆರ ತಂದೆ ತಾಯಿಗೆ ನೋವು ಕೊಡಬಾರ್ದಂತ ಹೇಳಿ ನಿನ್ ನೋಡ್ಕೊಂಡ್ ಬರೋಗಪ್ಪ ಅಂದದ್ದಕ್ಕ ಬಂದನ್ನ ಅಷ್ಟ.
ಛೇ,
ಆರ ಅಲ್ಲಿ ಅವ್ರ ಕಡೆ ಬರ್ಬೇಕೈತಿರ ನಿನ್ನ ತಪ್ಪುಗಳೆಲ್ಲ ಒಪ್ಕೊಂಡ ನೀ ಸರಳ ದಾರಿ ಹಿಡ್ದ ಅಲ್ಲಿ ಬರ್ತಾನಂದ್ರ ಅವ್ರ ಕಡೆ ಬಾಪ, ಇಲ್ಲ ಬರಾಕ್ ಹೋಗ್ಬೇಡ.
ತಪ್ ತಪ್ಪಾಯ್ತು ನಿಂದು ದೋಸ್ತ, ತಪ್ಪಾಯ್ತ.
ನಮಸ್ಕಾರ, ಬರ್ತಾನೆ.
ದೋಸ್ತ ಹೋಗ್ಬೇಡ ದೋಸ್ತ,
ದಯವಿಟ್ಟು ಹೇಳ್ತಾನೆ, ನಿನ್ನ ತಪ್ಪುಗೊಂದ್ ತಿದ್ಕೊಂಡ್ ಬರ್ತಾನಂದ್ರ ಬಾ, ಇಲ್ಲ ಬರಾಕ್ ಹೋಗ್ಬೇಡ.
ದೋಸ್ತ ಹಂಗ್ ಮಾಡ್ಬೇಡ. ನಾ ಏನ್ ಮಾಡ್ಲಿ ಮಾರಾಯ?